ಐನೂರ ಮೂವತ್ತೆಂಟನೇ ಜಯಂತಿಯನ್ನ ತಾಲೂಕು ಆಡಳಿತ ವತಿಯಿಂದ ನಾವು ಬಹಳ ಸರಳವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ. ಸೊ ಎಲ್ಲ ಜನಾಂಗದ ಮುಖಂಡರ ಸಮ್ಮುಖದಲ್ಲಿ ಮತ್ತು ನಾವು ಈ ಒಂದು ಇದಕ್ಕೆ ಪಲ್ಲಕ್ಕಿ ಕೂಡ ಚಾಲನೆಯನ್ನು ನೀಡಿದ್ವಿ. ಭಕ್ತ ಕನಕದಾಸರು ತಮ್ಮ ಕೀರ್ತನೆಗಳ ಮುಖಾಂತರ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಅಂಧಕಾರಗಳನ್ನ, ಮೂಢನಂಬಿಕೆಗಳನ್ನ ಮತ್ತೆ ಜಾತಿ ಪದ್ಧತಿಯನ್ನ ತಮ್ಮ ಕೀರ್ತನೆಗಳ ಮುಖಾಂತರ ಅವರು ಜನರಲ್ಲಿ ಅದನ್ನ ಜಾಗೃತಿಯನ್ನ ಮೂಡಿಸಿದ್ದಾರೆ. ಭಕ್ತ ಕನಕದಾಸರು ನಮ್ಮ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಬಚ್ಚಮ್ಮ ಮತ್ತೆ ವೀರಪ್ಪ ನಾಯಕನ ಮಗನಾಗಿ ಹುಟ್ಟಿ ಬಹಳಷ್ಟು ಸಾಧನೆಯನ್ನ ಮಾಡಿದ್ದಾರೆ. ಅವರ ಕೀರ್ತನೆಗಳ ಮುಖಾಂತರ ಜಗತ್ ಪ್ರಸಿದ್ಧಿಯಾಗಿದ್ದಾರೆ. ಜನರವನ್ನ ಜನರನ್ನ ಮೆಚ್ಚಿಕೊ ಮೆಚ್ಚುವಂತ ಕೆಲಸಗಳನ್ನ ಕೂಡ ಅವರು ಮಾಡಿದ್ದಾರೆ. ಸೊ ಉಡುಪಿಯ ಕನಕನ ಕಿಂಡಿ ಇವತ್ತು ಅವರ ಒಂದು ಭಕ್ತಿಗೆ ಮಹತ್ವವಾದಂತ ದ್ಯೋತಕ ಅಂದ್ರೆ ತಪ್ಪಾಗ್ಲಾರ್ದು. ಅಂತ ಕನಕದಾಸರ ಜಯಂತಿಯನ್ನ ನಾವು ಇವತ್ತು ಸರಳವಾಗಿ ಆಚರಣೆ ಮಾಡೋದ್ರ ಮುಖಾಂತರ ಅವರ ಆದರ್ಶಗಳನ್ನ ನಾವು ಸಮಾಜಕ್ಕೆ ಸಾರ್ತಾ ಇದ್ದೀವಿ. ಸೊ ಎಲ್ಲರಿಗೂ ಕೂಡ ನಾನು ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ದಾಸರಿಗೆ ಜೈ ಬೋಲೋ ಕನಕದಾಸರಿಗೆ. ಏನು ಇವತ್ತು ಶ್ರೀ ಶ್ರೀ ಭಕ್ತ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿಯ ನೇತೃತ್ವ ವಹಿಸತಕ್ಕಂಥ ಮಾನ್ಯ ದಂಡಾಧಿಕಾರಿಗಳಾದ ಶ್ರೀಮತಿ ಗೀತಾ ಅವರೇ ಮತ್ತು ಎಲ್ಲ
ಸಮಾಜ ಮುಖಂಡರು.
ಆಡಳಿತ ಮಂಡಳಿಯ ಮತ್ತು ನಮ್ಮ ನಮ್ಮ ಕಾರ್ಪೊರೇಷನ್ನ ಅಧಿಕಾರಿಗಳಾದ ಶ್ರೀಧರ್ ಅವರೇ ಮತ್ತು ಇವರವರೇ ಮತ್ತು ಇನ್ನು ಎಲ್ಲ ಸಮಾಜದ ಗಣ್ಯರೇ, ಹಿರಿಯ ಮುಖಂಡರೇ, ಏನಿವತ್ತು ಕನಕದಾಸರ ಐನೂರ ಮೂವತ್ತೆಂಟನೇ ಅಂದರೆ ಹದಿನೈದು ಹದಿನಾರನೇ ಶತಮಾನದಲ್ಲಿ ಕನಕದಾಸರು ಬಾಡಾ ಗ್ರಾಮದಲ್ಲಿ ಹುಟ್ಟಿ ಈ ಸಮಾಜದ ಅಲ್ಲಿ ಕುರುಬ ಸಮಾಜದಲ್ಲಿ ಹುಟ್ಟಿ ಕೀರ್ತನೆಗಳನ್ನು ಆಡ್ತಾ ಅಂದರೆ ದಾಸರು ದಾಸ ಸಂಪ್ರದಾಯವನ್ನು ಹುಟ್ಟಾಕಿ ಅಂದರೆ ಎಲ್ಲ ಪುರಂದರದಾಸರು ಎಲ್ಲ ದಾಸರಲ್ಲೂ ಕನಕದಾಸರು ಏನಂದರೆ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರು, ಅಂದರೆ ಹಿಂದುಳಿದವರು ಹಿಂದುಳಿದವರು ಇವರೊಬ್ಬರೇ ಏನು ಸಮಾಜದ ಅಂಕುಡೊಂಕುಗಳನ್ನ ತಿದ್ದಿ ಆ ಕಾಲದಲ್ಲೇ ಒಂದು ಏನು ಬಸವಣ್ಣವರು, ಈಗ ಅಂಬೇಡ್ಕರ್ರು ಮತ್ತು ಎಲ್ಲ ಇವರ ಸಮಾಜವನ್ನು ತಿದ್ದಿ ಸಮಾಜದ ಒಂದು ಇದನ್ನು ಮುಂದೆ ತಂದಂಥವರು ಕೀರ್ತನೆಗಳ ಮುಖಾಂತರ ಸಮಾಜವನ್ನು ತಿದ್ದಿದಂಥ ಮಹಾನ್ ವ್ಯಕ್ತಿಗಳು. ಅವರ ಒಂದು ಜಯಂತಿಯನ್ನು ನಾವು ಭಾಳ ವಿಜೃಂಭಣೆಯಿಂದ ವರ್ಷ ವರ್ಷ ಆಚರಿಸ್ತಾ ಇದ್ದೀವಿ. ಆದರೆ ನಮ್ಮದು ಕನಕ ಭವನ ಉದ್ಘಾಟನೆ ಸಮಾರಂಭ ಇರೋದ್ರಿಂದ ನಾವು ಮಾನ್ಯ ಶಾಸಕರು ಮತ್ತು ದಂಡಾಧಿಕಾರಿಗಳ ರಿಕ್ವೆಸ್ಟ್ ಮಾಡಿದಾಗ ಮುಂದಿನ ತಿಂಗಳು ಏಳನೇ ತಾರೀಕು ಈ ಒಂದು ಜಯಂತಿಯನ್ನು ಆಚರಣೆ ಮಾಡ್ಕೋಬೇಕು, ಅದಕ್ಕೆ ಸಹಕರಿಸಬೇಕು ಅಂತ ಹೇಳಿದಾಗ ಅವರು ಒಪ್ಪಿ ಇವತ್ತು ಸರಳವಾಗಿ ಈ ಒಂದು ಪಲ್ಲಕ್ಕಿಯನ್ನು ಪ್ರತಿ ಗ್ರಾಮಗಳಿಗೆ ಅಂದರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಗಳಿಗೆ ಹೋಗಿ ಪೂಜ್ಯರಾದಂಥ ಕನಕದಾಸರ ವಿಗ್ರಹವನ್ನು ಎಲ್ಲ ಗ್ರಾಮಗಳಲ್ಲಿ ಪೂಜೆ ಮಾಡಿಕೊಂಡು ಬಂದು ಡಿಸೆಂಬರ್ ಏಳನೇ ತಾರೀಕು ಕನಕ ಭವನದಲ್ಲಿ ಉದ್ಘಾಟನೆಯಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಈ ತಾಲೂಕಿನ ಎಲ್ಲ ಸಮಾಜದ ಹಿರಿಯ ಮುಖಂಡರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ನಮ್ಮ ಜ ಸಮಾಜದವರು ಎಲ್ಲರೂ ಪ್ರತಿಯೊಂದು ಹಳ್ಳಿಯಲ್ಲೂ ಸಹಕರಿಸಿ ಏನು ಒಂದು ತೊಂದರೆಗಳಿಲ್ಲದಂತೆ ಪೂಜೆ ಮಾಡಿ ವಿಗ್ರಹವನ್ನು ಒಂದು ಕಳಿಸ್ಕೊಡ್ಬೇಕಾಗಿ ವಿನಂತಿ ಮಾಡ್ತಾ ಈ ಎರಡು ಮಾತ್ರ ಮಾತಾಡೋದಕ್ಕೆ ಅವಕಾಶ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಜೈ ಬಲೋ ಕನಕದಾಸರಿಗೆ, ಜೈ ಬಲೋ ಕನಕದಾಸರಿಗೆ.
ಇಲ್ಲಿ ನಮ್ಮ ಕೊಳ್ಳಿ ನಾಗರಾಜ್ ಇಲ್ಲಿ. ಹಾಂ.